ಏ, ಅಲ್ಲಿ ನೋಡ್ದಾ?
ಅಮ್ಮ, ಏ ಅಮ್ಮ, ಇನ್ನೂ ಅಲ್ಲೇ ಕೂತಿದ್ಯಲ್ಲ? ಸಮುದ್ರ ನೋಡ್ಕೊಂಡೆ ಕೂತಿರ್ತೀಯಾ ಅಥವಾ ಸಮುದ್ರದ ಒಳಗಡೆ ಬರ್ತೀಯಾ? ನಾನ್ ಬರ್ತೀನಿ, ನೀವ್ ಮುಂದೆ ಹೋಗಿರಿ.
ನಿನ್ನ ಬಿಟ್ಟು ನಾವು ಮಾತ್ರ ಹೋಗ್ತೀವಾ? ನೀನು ಬಂದ್ಮೇಲೆ ಹೋಗೋದು.
ಅದ್ ಸರಿ, ಸಮುದ್ರ ನೋಡ್ಕೊಂಡು ಏನ್ ಅಷ್ಟೆಲ್ಲ ಯೋಚನೆ ಮಾಡ್ತೀಯ ನೀನು?
ಈ ಸಮುದ್ರ ನನ್ಗೆ ದೊಡ್ಡ ವಿಸ್ಮಯ ಅನ್ಸುತ್ತೆ ವಂಜ. ಮೇಲಿಂದ ಪ್ರಶಾಂತವಾಗಿ ಕಾಣಿಸೋ ಈ ಸಮುದ್ರ ಇದ್ರೊಳಗೆ ಎಷ್ಟೆಲ್ಲ ರಹಸ್ಯಗಳನ್ನ ಹಿಡ್ದಿಟ್ಕೊಂಡಿದೆ ಅಲ್ವಾ? ಬೆಲೆ ಕಟ್ಟಕ್ಕಾಗ್ದಿರೋ ಮುತ್ಗಳಿದ್ರಲ್ಲಿದೆ, ಸಾಯಿಸೋ ತಿಮಿಂಗ್ಲಗಳಿವೆ, ಮುಳುಗ್ಸೋ ಸುಳಿನೂ ಇದೆ, ತೇಲ್ಸೋ ಅಲೆಗಳು ಇವೆ. ನನ್ ಪ್ರಕಾರ ಈ ಸಮುದ್ರ ಅಂದ್ರೆ ಒಂದ್ ದೊಡ್ಡ ಅದ್ಭುತ. ನಮ್ಗೆಲ್ಲ ಜೀವನ ಕೊಡ್ತಾ ಇರೋದೇ ಈ ಸಮುದ್ರ ಅಲ್ವಾ? ಈ ಸಮುದ್ರದ ಮೋಡಿಗ್ ಯಾರಾದ್ರೂ ಒಂದ್ ಸಲ ಬಿದ್ಬಿಟ್ರು ಬಿಡಿಸ್ಕೊಳಕ್ಕೆ ಆಗದೆ ಇರೋ ಬಲೆಲ್ ಬಿದ್ದ ಹಾಗೆ. ನೋಡ್ದಷ್ಟು ನೋಡ್ತಾನೆ ಇರ್ಬೇಕು ಅನ್ಸುತ್ತೆ.
ನಾವಂತೂ ಯಾವಾಗ್ಲೂ ಈ ಸಮುದ್ರನೇ ನೋಡ್ತಿರ್ತೀವಿ, ಯಾವ ಅದ್ಭುತನೂ ಕಾಣ್ಲಿಲ್ಲ ನಮ್ಗೆ. ಇಲ್ಲಿರೋ ಮೀನಷ್ಟೇ ಕಂಡಿದ್ದು. ನನ್ಗೇನೋ ಅನುಮಾನ ಕಣೆ, ಇವಳನ್ ಕರ್ಕೊಂಡ್ ಹೋಗೋ ರಾಜ್ಕುಮಾರ ಸಮುದ್ರದ ಮೇಲಿಂದ ಬರ್ತಾನೇನೋ ಅಂತ ನೋಡ್ತಿರ್ತಾಳೆ ಅಲ್ವಾ ಅಂಬಾ?
ನಾನ್ ಯಾವ ರಾಜ್ಕುಮಾರನ್ ಜೊತೆನೂ ಹೋಗಲ್ಲ ಅಂತ ನಿಮಗೆ ಗೊತ್ತು ತಾನೆ? ಬಂದ್ರೆ ನನ್ ಶಿವಪ್ಪನೇ ಬರ್ಲಿ, ಇಲ್ಲ ಅಂತಂದ್ರೆ ನಾನ್ ಯಾರ ಜೊತೆನೂ ಹೋಗೋಳಲ್ಲ.
ಆಹಾ ಹಾ ಹಾ, ಬಂದ್ಬಿಡ್ತಾನೆ ಬಂದ್ಬಿಡ್ತಾನೆ. ಅವರು ಮದುವೆ ಆಗಿರೋಣ್ಕನೆ, ಅವ್ರ ಹೆಂಡತಿ ಆಗಿ ಪಾರ್ವತಿ ಇರ್ಬೇಕಾದ್ರೆ ಇಲ್ಲಿ ಯಾಕೆ ಬರ್ತಾರೆ?
ಏ ಅಂಬಾ, ದೇವ್ರು ಕಣೆ ಅವನು, ನಮ್ ಹಳ್ಳಿಗೆ ಯಾಕೆ ಬರ್ತಾನೆ? ನಿನ್ ಕನ್ಸಿಗೆ ಒಂದ್ ಮಿತಿನೇ ಇಲ್ಲ ನೋಡು.
ಕನ್ಸ್ ಕಾಣೋಕೆ ಕಂದಾಯ ಕಟ್ಟೋದೇನ್ ಬೇಕಾಗಿಲ್ಲ, ಹಾಗಿದ್ಮೇಲೆ ಮಿತಿ ಏನಿಗ್ ಬೇಕು? ನನ್ ಮನ್ಸಿಗೆ ಸಂತೋಷ ಕೊಡೋ ಕನ್ಸು ಅದು, ಮತ್ತೆ ಅದೇ ಸತ್ಯ. ನನಗ್ ಬುದ್ಧಿ ಬಂದಾಗ್ಲಿಂದಲೂ ನನ್ ಶಿವನ್ ಯೋಚನೆಯಲ್ಲೇ ಬೆಳ್ದವಳು. ಯಾರಾದ್ರೂ ರಾಜ್ಕುಮಾರ ಅಂದ್ರೆ ನನ್ ಮನ್ಸಲ್ ಮೂಡೋದು ನನ್ ಕಲ್ಪನೆಯಲ್ಲಿರೋ ಶಿವಚಿತ್ರ ಮಾತ್ರ. ನಂಬಿರೋರ್ ಕೈ ಬಿಡಲ್ವಂತೆ ನನ್ ಮಹಾದೇವ.